ನಮಸ್ಕಾರ ವೀಕ್ಷಕರೇ, ಸುದ್ದಿಯ ಸಿಂಹಾಸನ ನಮ್ಮ ಹಾಸನ ಟಿವಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೋನಾ ನಾಯ್ಕ್. ನನ್ನ ಮಗನನ್ನ ಈ ಬಾರಿಯ ಹಾಸನ ವಿಧಾನಸಭಾ ಕ್ಷೇತ್ರದ ಜನಗಳು ಕೈಬಿಡುವುದಿಲ್ಲ ಎಂಬ ನಂಬಿಕೆ ನನಗಿದೆ. ಒಬ್ಬ ಮುಗ್ಧ, ಪ್ರಾಮಾಣಿಕ, ಉತ್ತಮ ಚರಿತ್ರೆಯ ವ್ಯಕ್ತಿಯನ್ನ ಜನ ಗೆಲ್ಲಿಸ್ತಾರೆ ಎಂದು ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ತಾಯಿ ಅನುಪಮ ಹೊಳೆನರಸೀಪುರದಲ್ಲಿ ತಿಳಿಸಿದರು. ಹೊಳೆನರಸೀಪುರದ ತಮ್ಮ ನಿವಾಸದಲ್ಲಿ ನಮ್ಮ ಹಾಸನ ಟಿವಿಯೊಂದಿಗೆ ಮಾತನಾಡಿದ ಅವರು, ನಾನು ನನ್ನ ಮಗನಿಗೆ ಸಂಸ್ಕಾರ, ಸಂಸ್ಕೃತಿ, ಈ ದೇಶದ ಆಚಾರ ವಿಚಾರಗಳನ್ನ ತುಸು ಹೆಚ್ಚಾಗಿ ಹೇಳಿಕೊಟ್ಟಿದ್ದೇನೆ. ಇದು ನಮ್ಮ ಕುಟುಂಬದಲ್ಲಿ ಬಂದಿರುವ ಅನುವಂಶೀಯ ಬಳುವಳಿಯಾಗಿದೆ. ಪ್ರಚಾರದಲ್ಲಿ ಬಹಳಷ್ಟು ಶ್ರಮ ಪಡ್ತಿದ್ದೇವೆ. ನಮ್ಮ ಕುಟುಂಬ ದಿನಕ್ಕೆ 3-4 ಗಂಟೆ ಮಾತ್ರ ಶ್ರಮಿಸುತ್ತಿದ್ದು, ಬಹಳಷ್ಟು ಸಮಯ ಜನರೊಂದಿಗೆ ಬೆರೆತು ಪ್ರಚಾರ ಮಾಡ್ತಿದ್ದೇವೆ. ಜನರ ಸ್ಪಂದನೆ ಬಹಳ ಚೆನ್ನಾಗೇ ಇದೆ ಎಂದು ಹೇಳಿದ್ರು.
ಕೊನೆಗಳಿಗೆಯಲ್ಲಿ
ಇಲ್ಲ, ತುಂಬ ಚೆನ್ನಾಗಿದೆ. ಎಲ್ಲರೂ ವಾಲಂಟಿಯರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ಸಿದ್ದರಾಮಯ್ಯನವರು ಬಂದಿದ್ದರು. ಅರಸೀಕೆರೆಯಲ್ಲಿ ತುಂಬ ಜನ ಸೇರಿದ್ರು. ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಇದು ನನಗಿದೆ, ಕಾನ್ಫಿಡೆನ್ಸ್ ನನಗಿದೆ.
ಜನದ ಸ್ಪಂದನೆ ಯಾವ ರೀತಿ ಸಿಗ್ತಾ ಇದೆ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಹೇಳ್ತಾ ಇದ್ದೀನಲ್ಲ, ಸಂಘ ಸಂಸ್ಥೆಗಳು ಬೇರೆ ಅವರು ಇರ್ಬೋದು, ಎಲ್ಲರೂ ಅವರಾಗೆ ಬಂದು ಕೆಲಸ ಮಾಡ್ತಿದ್ದಾರೆ.
ಈಗ ಮಹಿಳಾ ಸ್ಪಂದನೆಯನ್ನು ಕೂಡ ನಿಮಗೆ ಚೆನ್ನಾಗಿ ಸಿಗ್ತಾ ಇದೆ.
ಇಲ್ಲ ಇಲ್ಲ, ಚೆನ್ನಾಗಿದೆ. ನಾನು ಒಂದು ಮಾತು ಹೇಳ್ತೀನಿ, ಮಹಿಳೆಯರಿಗೆಲ್ಲ ಹೇಳ್ತೀನಿ. ನಮ್ಮ ತಂದೆ ತಾಯಿ ಮನೆಯಲ್ಲಿ ನಮ್ಗೆ ಎಷ್ಟು ವರ್ಷಕ್ಕೆ ಒಂದ್ಸಲಿ ಬಾಗ್ಣ ಕೊಡ್ತಾರೆ, ಹೌದಲ್ವಾ? ಆದರೆ ನಮ್ಮ ಸರ್ಕಾರದಲ್ಲಿ ನಮ್ಮ ಇಬ್ಬರು ಹಿರಿಯ ಅಣ್ಣದಿರು ಯಾರಂದರೆ ಸಿದ್ದರಾಮಯ್ಯನವರು, DK ಶಿವಕುಮಾರಣ್ಣ ಇಬ್ಬರು ಸೇರ್ಕೊಂಡು ತಿಂಗಳಿಗೆ 2000 ರೂಪಾಯಿ ಹೆಣ್ಮಕ್ಳು ಕೊಡ್ತಾರೆ. ಈ ಎಲ್ಲ ಹೆಣ್ಮಕ್ಳು ಏನು ತಿಳ್ಕೊಬೇಕು ಅಂತಂದರೆ ಇವರಿಬ್ಬರನ್ನ ನಮ್ಮ ಈ ಕರ್ನಾಟಕದ ಹಿರಿಯ ಅಣ್ಣದಿರು ಅಂತ ತಿಳ್ಕೊಬೇಕು ಅಂತ ಹೇಳ್ತೀನಿ.
ಮತ್ತೆ ಈ ಶ್ರೇಯಸ್ ಪಟೇಲ್ ಬಗ್ಗೆ ನೀವು ಭಾವನಾತ್ಮಕವಾಗಿ ಎಲ್ಲ ಕಡೆ ನೀವು ಹೋಗ್ತಾ ಇರ್ಬೇಕಾದ್ರೆ ಒಬ್ಬ ತಾಯಿಯಾಗಿ ನಿಮ್ಗೆ ಮಾನಸಿಕ.
ಅಲ್ವಾ? ನಾವು ಅಲ್ಲ, ನಾವು ರಾಜಕೀಯವಾಗಿ ತುಂಬ ನೊಂದಿದ್ದೀವಿ, ಆಯಿತಾ? ನಾವಿರೋ ಪರಿಸ್ಥಿತಿಲಿ ನಮ್ಮ ಮಕ್ಕಳು ಸಣ್ಣ ಸಣ್ಣವರಿದ್ದಾಗಲೇ ನಾನು ರಾಜಕೀಯಕ್ಕೆ ಬಂದಿದ್ದು. ಆಗ ನನಗೆ ಏನೂ ಗೊತ್ತಿರಲಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ನಾನು ಸಕ್ರಿಯವಾಗಿ ಎಲ್ಲ ಕಾರ್ಯಕರ್ತರ ಜೊತೆನೂ ನಾನಿದ್ದೀನಿ. ಏನಾದರೂ ಮಾಡಿ ನನ್ನ ಮಗ ಗೆಲ್ಲಬೇಕು ಅನ್ನೋದನ್ನ ತಾಯಿಯಾಗಿ ನನ್ನ ಆಸೆ.
ಅದೇ ನೀವು 3 ಸತಿ ನೀವು ಚುನಾವಣೆ 2 ಸಲ ಹೋಗಿದ್ದೀರಿ, ನಿಮ್ಗೆ ರಿಸಲ್ಟ್ ಸಿಕ್ಕಿಲ್ಲ.
2 ಸಲ ನಾನು.
ಈ ಸತಿ ನಿಮಗೆ ಸಿಗುತ್ತೆ, ಜನ ಗೆಲ್ಲಿದ್ದಾರೆ.
ಇಲ್ಲ ಇಲ್ಲ, ಖಂಡಿತ. ನಾನು ಲಾಸ್ಟ್ ಟೈಮೇ ನನ್ನ ಮಗ ಒಂದು 2000ದಲ್ಲಿ ಗೆದ್ದೇ ಗೆಲ್ತಾನೆ ಅಂತ ನನ್ನ ಮನಸ್ಸು ಹೇಳ್ತಿತ್ತು. ಏನೋ ಅವ್ನು ಬ್ಯಾಡ್ ಲಕ್ ಅನ್ಕೋತೀನಿ.
ಈ ಕೊನೆ ಪ್ರಯತ್ನವಾಗಿ ನೀವು ಎಷ್ಟು ಗಂಟೆಗಳ ಕೆಲಸ ಮಾಡ್ತಿದ್ದಾರೆ ಇವಾಗ?
ಇಲ್ಲ ಇಲ್ಲ, ನಾವು ಮನೇಲಿ ಮಲ್ಕೊಂಡ್ರೆ ಒಂದು 4-5 ಅವರ್ಸ್ ಮಾತ್ರ ನಾವು ನಿದ್ದೆ ಮಾಡ್ತಾ ಇದ್ದೀವಿ. ಅವನು ಅಷ್ಟು ಮಾಡ್ತಾ ಇಲ್ಲ.
ಫುಲ್ ಟೈಮು ಕೂಡ ಶ್ರಮ ಮಾಡ್ತಿದ್ದಾರೆ.
ಅವನು ಮಾಡ್ತಿದ್ದಾನೆ. ನಾವೊಂದು 4-5 ಅವರ್ಸ್ ಮಲ್ಕೋತೀವಿ, ಅವನು ಅಷ್ಟು ಸಹ ಅವನು ಮಾಡ್ತಾ ಇಲ್ಲ.
ಈಗ ಬಹಿರಂಗ ಪ್ರಚಾರಕ್ಕೆ ಒಂದಿನ ಬಾಕಿ ಇದೆ.
ಹೌದು.
ಹಾಗಾಗಿ ನಮ್ಮ ವಾಹಿನಿ ಮುಖಾಂತರ ನಿಮ್ಮ ಮತದಾರರಿಗೆ ಏನು ಹೇಳೋದಕ್ಕೆ ಬಯಸ್ತೀರಿ?
ಏನಿಲ್ಲ, ನನ್ನ ಮಗನಿಗೂ ಒಂದು ಅವಕಾಶ ಕೊಡಿ. ಅವ್ರಿಗೆ ಇಲ್ಲಿಂದ ಪಂಚಾಯಿತಿಯಿಂದ ಹಿಡಿದು ಪ್ರಧಾನಿವರೆಗೂ ಅವ್ರಿಗೊಂದು ಅವಕಾಶ ಕೊಟ್ಟಿದ್ದೀರಾ, ನನ್ನ ಮಗನಿಗೂ ಒಂದು ಅವಕಾಶ ಕೊಡಿ ಅಂತ ಕೇಳ್ಕೊತೀನಿ.
ಶ್ರೇಯಸ್ ಪಟೇಲ್ ಹತ್ರ ಅಂತ ಒಳ್ಳೆ ಗುಣ ಏನಿದೆ ಅನ್ಸುತ್ತೆ ನಿಮಗೆ ಒಬ್ಬ ತಾಯಿಯಾಗಿ?
ಇಲ್ಲ, ಅದು ಇಲ್ಲ, ನಾವು ನನ್ನ ಮಾವೇನು ಸಂಪಾದನೆ ಮಾಡಲಿಲ್ಲ, ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕಲಿಸ್ಕೊಟ್ಟಿದ್ದೀವಿ ಅಷ್ಟೇ. ನನಗನ್ಸುತ್ತೆ ದುಡ್ಡು ಇದೆಲ್ಲದಕ್ಕಿಂತ ಸಂಸ್ಕಾರನೇ ಮುಖ್ಯ ಅಂತ ನನಗನ್ಸುತ್ತೆ.